Uttara Kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಕಳೆದ ಹಲವಾರು ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹಾನಿ ಸಂಭವಿಸಿರುವಂಥದ್ದು. ಅದೇ ರೀತಿ ಕಡಲ ಅಲೆಗಳ ಅಬ್ಬರ ಕೂಡ ಜೋರಾಗಿದೆ. ಕಡಲ ತಡಿಯ ಜನರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಮಾಜಾಳಿ ಎನ್ನುವಂಥ ಒಂದು ಗ್ರಾಮೀಣ ಭಾಗದಲ್ಲಿದ್ದೇವೆ. ಈ ಭಾಗದಲ್ಲಿ ಏನೆಲ್ಲ ಹಾನಿಯಾಗಿದೆ ಎನ್ನುವಂಥ ಬಗ್ಗೆ ನಾವು ನಿಮಗೆ ಇಲ್ಲಿ ತೋರಿಸೋದಾದ್ರೆ, ಈ ಕಡಲ ಅಲೆಗಳ ಅಬ್ಬರ ಯಾವ ರೀತಿ ಇದೆ ಎನ್ನುವಂಥದ್ದನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ ಎನ್ನುವಂಥ ಬಗ್ಗೆಯೂ ಸಹ ನಾವು ನಿಮಗೆ ಈಗ ತೋರಿಸುವಂಥ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಈಗ ರಸ್ತೆ ಯಾವ ರೀತಿ ಇಲ್ಲಿ ಕುಸಿದಿರುವಂಥದ್ದು, ಕಡಲ ಅಲೆಗಳ ಅಬ್ಬರಕ್ಕೆ ಒಂದು 100 ಮೀಟರ್ ರಸ್ತೆ ಕೊಚ್ಕೊಂಡೋಗಿರುವಂಥ ಒಂದು ದೃಶ್ಯವನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ಭಾಗ ಅಂದರೆ ಮಾಜಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮತ್ತು ಅದೇ ರೀತಿ ಚಿತ್ತಾಕುಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಸಾಕಷ್ಟು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂಥ ಒಂದು ರಸ್ತೆ ಇದು. ಸಮುದ್ರ ತಡಿಯಲ್ಲೇ ಇದ್ದಂಥ ಒಂದು ರಸ್ತೆ. ಆದರೆ ಕಳೆದ ಹಲವಾರು ದಿನಗಳಿಂದ ಈ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಅದರ ಜೊತೆಗೆ ಕಡಲ ಅಲೆಗಳ ಅಬ್ಬರ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದು. ರಕ್ಕಸದಂಥ ಅಲೆಗಳು ನೇರವಾಗಿ ಏನು ದಡಕ್ಕೆ ಅಪ್ಪಳಿಸಿದ ಒಂದು ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ 100 ಮೀಟರ್ ಅಷ್ಟು ರಸ್ತೆ ಕೊಚ್ಕೊಂಡೋಗಿರುವಂಥ ಒಂದು ದೃಶ್ಯಾವಳಿಯನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ಭಾಗದ ಜನರು ಈಗ ಬೇರೆ ರಸ್ತೆಯ ಮೂಲಕ ಸುತ್ತಿ ಬಳಸಿ ಓಡಾಡುವಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಕೇವಲ ಇದೊಂದೇ ರಸ್ತೆ ಅಲ್ಲ, ಈ ಭಾಗದಿಂದ ಈ ರಸ್ತೆಯ ಏನು ಕೊಚ್ಕೊಂಡು ಹೋಗಿದೆಯಲ್ಲ, ಈ ಭಾಗದಿಂದ ಆಚೆ ಕಡೆ ಜನವಸತಿ ಪ್ರದೇಶ ಇದೆ. ಈ ಜನವಸತಿ ಪ್ರದೇಶಕ್ಕೂ ಸಹಿತ ಕಡಲ ಅಲೆಗಳ ಭೀತಿ ಇದೆ. ಕಡಲ ಕೊರೆತ ಈಗ ಮತ್ತೆ ಶುರು ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಜನವಸತಿ ಪ್ರದೇಶದವರು ಸಹಿತ ಭಯದಲ್ಲಿ ಏನು ಜೀವನ ದೂಡುವಂತ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಈ ಭಾಗದಲ್ಲಿ ಸಾಕಷ್ಟು ಮೀನುಗಾರರ ಸಮುದಾಯದವರೇ ವಾಸವಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಸಾಕಷ್ಟು ಸಂಕಷ್ಟ ಇಲ್ಲಿ ಎದುರಾಗಿದೆ. ಅದ್ರ ಜೊತೆಗೆ ಇಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆ ಸಹಿತ ಮಾಡಲಾಗುತ್ತೆ. ಆ ಸಾಂಪ್ರದಾಯಿಕ ಮೀನುಗಾರರಿಗೆ ದೋಣಿಗಳನ್ನಾಗಿರ್ಬೋದು, ತಮ್ಮ ಬಲೆಗಳನ್ನಾಗಿರ್ಬೋದು ಇಟ್ಟುಕೊಳ್ಳಲು ಯಾವುದೇ ರೀತಿ ಏನು ವ್ಯವಸ್ಥಿತವಾದಂಥ ಒಂದು ವಾತಾವರಣ ಇಲ್ಲಿ ಇಲ್ಲ. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಕಡಲ ಅಲೆಗಳ ಅಬ್ಬರ ಜೋರಾಗಿದೆ. ರಕ್ಕಸಂತ ಅಲೆಗಳು ನೇರವಾಗಿ ದಡಕ್ಕೆ ಅಪ್ಪಳಿಸುವಂಥ ಒಂದು ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಯಾವುದೇ ರೀತಿಯಾದಂಥ ಒಂದು ಪರಿಕರಗಳು ಸಹಿತ ಇಟ್ಟುಕೊಳ್ಳಲು ಸಮಸ್ಯೆ ಆಗ್ತಾ ಇದೆ. ಇದು ಕೇವಲ ಕಾರವಾರದಲ್ಲಷ್ಟೇ ಅಲ್ಲ, ಕರಾವಳಿ ಯುದ್ಧಕ್ಕೂ ಸಹಿತ ಕಡಲ ಕೊರೆತ ಉಂಟಾಗಿ ಸಾಕಷ್ಟು ಕಡೆ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆ ಆಗಿರುವಂಥದ್ದು. ನಾವು ನಿಮ್ಗೆ ಈಗ ಉದಾಹರಣೆಯಾಗಿ ಈ ರಸ್ತೆ ಯಾವ ರೀತಿ ಕೊಚ್ಕೊಂಡು ಹೋಗಿದೆ ಎನ್ನುವಂಥ ಬಗ್ಗೆ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಅದ್ರ ಜೊತೆಗೆ ಕಡಲ ಅಲೆಗಳ ಅಬ್ಬರ ಕೂಡ ಜೋರಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆ ಹಾನಿ ಸಂಭವಿಸಿದೆ ಅನ್ನೋದಕ್ಕೆ ಈ ಮಾಜಾಳಿಯಲ್ಲಿ ರಸ್ತೆ ಕುಸಿದಿರುವಂಥದ್ದೇ ಒಂದು ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, News 18 Karwar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.